ಹಾಯ್ ಹಲೋ ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ welcome back to the channel ನೀವು ನೋಡ್ತಾ ಇದ್ದೀರಾ ಯಶ್ ಫ್ಯಾಷನ್ ಸೊ ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ಶಾಪ್ ಸ್ಟಾರ್ಟಿಂಗಲ್ಲಿ ಬಂದಂಥ ಸ್ಯಾರಿ ತೌಸಂಡ್ ಬುಟ್ಟ ಪ್ಯಾಟರ್ನಲ್ಲಿ ಕಲರ್ಸು ರೀಸ್ಟಾಕ್ ಆಗಿದೆ ತುಂಬ ಜನ ಈ ಸ್ಯಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ ಸೊ ತೌಸಂಡ್ ಬುಟ್ಟ ಅಥವಾ ಸ್ಯಾಂಚಿ ಸಮ್ಮರ್ ಜಾರ್ಜೆಟ್ ಸ್ಯಾರೀಸ್ ಬಗ್ಗೆ ಆ, ತುಂಬ ಜನ ಕೇಳ್ತಾ ಇದ್ರಿ ಸೊ ಅದಕ್ಕಾಗಿ ನಾವು ಆ, ಇವತ್ತು ಅವೈಲಬಲ್ ಕಲರ್ಸ್ನ ನಮ್ಮ ಶಾಪಲ್ಲಿ ಏನಿದೆ ಅದನ್ನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀವಿ ಸೊ ಇದು ಬಂದು ಜಾರ್ಜೆಟ್ ಫ್ಯಾಬ್ರಿಕ್ ಆಗಿರುತ್ತೆ all over the saree silver border with silver ಬುಟ್ಟ ಇರುತ್ತೆ ಜೊತೆಗೆ ಕಾಂಟ್ರಾಸ್ಟಲ್ಲಿ ಬ್ರೊಕೆಟ್ ಬ್ಲೌಸ್ ಇರುತ್ತೆ ನೋಡ್ಬೋದು ಸೊ ಈ ಸ್ಯಾರಿ ನಾನು ಏನು ವೇರ್ ಮಾಡಿದ್ದೀನಿ ಇದು ವೈನ್ ಕಲರ್ ಇದೆ ಜೊತೆಗೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಇದೆ ಸೊ ಬ್ಲ್ಯಾಕ್ ಕಲರಲ್ಲೇ ಬ್ಲೌಸ್ ಕೂಡ ಬಂದಿದೆ ವಿತ್ ತೌಸಂಡ್ ಬುಟ್ಟ ಪ್ಯಾಟರ್ನ್ ಅಂತ ಹೇಳ್ಬೋದು so all over the saree ಈ ಥರ ಸಿಲ್ವರ್ ವೀವಿಂಗ್ ಜರಿ ಹಾಗೇನೆ ಬಾರ್ಡರಲ್ಲೂ ಅಷ್ಟೇ ಸಿಲ್ವರ್ ವೀವಿಂಗ್ ಇರುತ್ತೆ ಇದು ಯಾವುದು ಫಾಯಿಲ್ ಅಲ್ಲ ವೀವಿಂಗ್ ಅಷ್ಟೇ ಇದರಲ್ಲಿ ಸಾಕಷ್ಟು ಕಲರ್ ಆಪ್ಷನ್ಸ್ ಅವೈಲಬಲ್ ಇದೆ ಪ್ರೈಸ್ ರೇಟ್ ಫಸ್ಟಿಗೆ ನಾವು ತೋರಿಸಿದಾಗ ಟೂ ತೌಸಂಡ್ ಟೂ ಹಂಡ್ರೆಡ್ ಇತ್ತು ಪ್ರೈಸು ಫಸ್ಟ್ ಬಟ್ ಇವಾಗ ಟೂ ತೌಸಂಡ್ ಫಿಫ್ಟಿ ಇದೆ ಫ್ರೀ ಶಿಪ್ಪಿಂಗ್ ಇದೆ ಎರಡು ಸಾವಿರದ ಐವತ್ತು ರೂಪಾಯಿ ಇರುತ್ತೆ ಫ್ರೀ ಶಿಪ್ಪಿಂಗಲ್ಲಿ ನಾವು ಈ ಸ್ಯಾರಿನ ನಿಮಗೆ ಆಲ್ ಓವರ್ the India ನೀವು ಎಲ್ಲಿಂದ ಬುಕ್ ಮಾಡ್ತೀರೋ ಅಲ್ಲಿಗೆ ಕಳಿಸ್ಕೊಡ್ತೀವಿ ಸೊ ನೋಡ್ಬೋದು ಸ್ಯಾರಿ ತುಂಬಾ ಚೆನ್ನಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ ಸೊ ಇದು ನಮ್ಮ ಸ್ಯಾರಿಗೆ ನಮ್ಮ ಶಾಪ್ಗೆ ಮೊದಲು ಬಂದಾಗ ತುಂಬ ಟ್ರೆಂಡಿಂಗಲ್ಲಿ ಹೋಯ್ತು ಅಂತಲೇ ಹೇಳ್ಬೋದು ಸೊ ಇದರಲ್ಲಿ ಇವಾಗ ಅವೈಲಬಲ್ ಕಲರ್ಸ್ ನೋಡೋಣ ಮೊದಲನೇದಾಗಿ ಈ ಹಳೆ ಕುಂಕುಮ ಕಲರ್ ಅಂತಾರಲ್ಲ ಆ ಥರ ಜೊತೆಗೆ navy blue colour combination so ನೋಡ್ಬೋದು ಸ್ಯಾರಿ ಚೆನ್ನಾಗಿದೆ ಅಂತ ಸೇಮ್ ಸಿಲ್ವರ್ ಬಾರ್ಡರ್ ಹಾಗೇನೆ ಬುಟ್ಟಾಸ್ ಇರುತ್ತೆ so next lemon yellow with bottle green colour combination ನೋಡ್ಬೋದು ಎಲ್ಲ ಸೇಮ್ ಪ್ರೈಸ್ ಇರುತ್ತೆ two thousand fifty so pastel shade ಇಷ್ಟಪಡೋರಿಗೆ rose pink with pastel blue colour combination so next ಪಿಸ್ತಾ ಗ್ರೀನ್ ಇದೆ ಇದು ನಾನು ಹಳೇ ಒಂದು ವಿಡಿಯೋ ವೇರ್ ಮಾಡಿದ್ದೆ ಕೂಡ ಈ ಕಲರಲ್ಲಿ ಸೊ ಪೇಸ್ಟಲ್ ಅಥವಾ ಪಿಸ್ತಾ ಗ್ರೀನ್ ಮತ್ತು bottle green colour combination again ಇದು ಆರೆಂಜ್ ಈ ಕಲರ್ ತುಂಬ ಇಷ್ಟಪಟ್ಟಿದ್ರಿ ವಿತ್ ಇದು ಬ್ಲ್ಯಾಕ್ ಅಲ್ಲ ಒಂಥರ ಗ್ರೇ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು so at last mango yellow with again ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್ ಇಷ್ಟು ಕಾಂಬಿನೇಷನ್ಸ್ ಅವೈಲಬಲ್ ಇರೋವಂಥದ್ದು ಸೊ ನಿಮ್ಗೆ ಇದ್ರಲ್ಲಿ ಯಾವುದೇ ಬೇಕು ಅಂದರೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು ಸ್ಕ್ರೀನ್ಶಾಟ್ ಸಮೇತ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಮಗೂ ಹುಡ್ಕೋದಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು so yes two thousand fifty free shipping ಇರುತ್ತೆ ಡ್ಯಾಮೇಜಸ್ಗೆ ಮಾತ್ರ ಎಕ್ಸ್ಚೇಂಜಸ್ ಇರುತ್ತೆ ಅಂತ ಹೇಳ್ತಾ thanks for watching ನಮಸ್ಕಾರ.